ಹಲೋ ಫ್ರೆಂಡ್ಸ್, 18 ವರ್ಷ ಮೇಲಿನವರು ಮಾತ್ರ ಈ ಕತೆ ಓದಿ. ಈ ಕತೆ ಕೇವಲ ಮನೋರಂಜನೆಗೆ ಮಾತ್ರ. ನಾನು ನನ್ನ ಕಾಲೇಜು ರಜೆಯಲ್ಲಿ ಹಳ್ಳಿಯಲ್ಲಿದ್ದ ಮಾವನ ಮನೆಗೆ ಹೋಗಿದ್ದೆ. ತುಂಬಾ ದಿನದ ಮೇಲೆ ಹೋಗಿದ್ದರಿಂದ ಅತ್ತೆ ಮಾವ ತುಂಬಾ ಆರೈಕೆ ಉಪಚಾರ ಮಾಡಿದರು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ರೂಪ ಮತ್ತು ದೀಪ. ಇಬ್ಬರು ಬೆಳ್ಳಗಾಗಿ ಮುದ್ದಾಗಿ ಚಂದ ಚಂದ ಚೆಲುವೆಯರಾಗಿ ಇದ್ದರು. ದೊಡ್ಡವಳು ರೂಪ ನನ್ನ ಸಮವಯಸ್ಕಳು. ನಗರದಲ್ಲಿ ಕಾಲೇಜು ಓದುತ್ತಿದ್ದಳು. ಚಿಕ್ಕವಳು ದೀಪ SSLC ಓದುತ್ತಿದ್ದಳು. 2 ದಿನ ಮನೆಯಲ್ಲಿಯೇ ಬರೀ ಊಟ ನಿದ್ದೆ ಹಾಗೂ ರೂಪ ದೀಪ ಜೊತೆ ಆಟ ಆಡಿದೆವು. ಆಟದಲ್ಲಿ ನಾನು ಅವರ ಮುಂದಿನ ಹೆಣ್ಣನ್ನು ಮತ್ತು ಹಿಂದೆ ಬಂಡೆಯನ್ನು ಮುಟ್ಟುತ್ತಿದ್ದೆ. ಮರುದಿನ ನಾನು ಮನೆಯಲ್ಲಿದ್ದು ಬೇಜಾರು, ಹೊರಗಡೆ ಹೋಗಿ ಬರುತ್ತೇನೆ ಎಂದು ಮಾವನನ್ನು ಕೇಳಿದೆ. ಮಾವ ಇಲ್ಲಿಯ ಜಾಗ ಹೊಸದು, ಆದ್ದರಿಂದ ರೂಪಾಳನ್ನು ಕರೆದುಕೊಂಡು ಹೋಗು ಎಂದರು. ಆಗ ರೂಪ ಹೊಕ್ಕಳು ಕಾಣುವ ಹಾಗೆ ಲಂಗ ದಾವಣಿ ಹಾಕಿಕೊಂಡು ಬಂದಳು. ನಾವಿಬ್ಬರು ಅಲ್ಲಿಯೇ ಊರ ಪಕ್ಕದಲ್ಲಿ ಹರಿಯುತ್ತಿದ್ದ ನದಿಯ ಹತ್ತಿರ ಬಂದೆವು. ದಾರಿಯಲ್ಲಿ ಬರುವಾಗ ನಾವಿಬ್ಬರು ಮೈಗೆ ಮೈ ತಾಗಿಸಿಕೊಂಡು ಜೋಕ್ಸ್ ಹೇಳಿಕೊಂಡು ಹೋಗುತ್ತಿದ್ದೆವು. ನನಗೆ ಆ ಏಕಾಂತದಲ್ಲಿ ರೂಪಾಳ ಸೌಂದರ್ಯ ನೋಡಿ ನನ್ನ ಅದು ನಲಗೊತ್ತಿತ್ತು. ಅವಳು ಕೆಲವೊಮ್ಮೆ ಅವಳ ಮಾವಿನ ಹಣ್ಣಿನ ಗಾತ್ರದ ಪರ್ವತಗಳು ನನ್ನ ಬೆನ್ನಿಗೆ ತೋಳಿಗೆ ತಾಗಿಸುತ್ತಿದ್ದಳು. ನಾನು ಸಮಯ ನೋಡಿಕೊಂಡು ಅಕಸ್ಮಾತಾಗಿ ಎನ್ನುವಂತೆ ಅವಳ ಮೆತ್ತನೆಯ ಪರ್ವತಗಳನ್ನು ಸವರುತ್ತಿದ್ದೆ. ಕಡೆಗೆ ನದಿ ದಂಡೆಗೆ ಬಂದು ಅಲ್ಲಿದ್ದ ಮಾವಿನ ಮರದ ಕೆಳಗೆ ಸ್ವಲ್ಪ ಹೊತ್ತು ಕುಳಿತೆವು. ನಂತರ ರೂಪಾಳಿಗೆ ಮರದಲ್ಲಿದ್ದ ಮಾವಿನ ಹಣ್ಣನ್ನು ನೋಡಿ ಆಸೆಯಾಗಿ ಸ್ವಲ್ಪ ಕೆಳಗಡೆ ಇರುವ ಹಣ್ಣನ್ನು ಬೀಳಿಸಲು ಎಗರಲಾರಂಭಿಸಿದಳು. ಹಾಗೆ ಎಗರುವಾಗ ಅವಳ ಪರ್ವತಗಳು ಸಹ ಕುಪ್ಪಸದಲ್ಲಿ ಎಗರುತ್ತಿತ್ತು. ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಕೊನೆಗೂ ಹಣ್ಣು ಬೀಳಲಿಲ್ಲ. ಕೊನೆಗೆ ನನಗೆ ದಂಬಾಲು ಬಿದ್ದು, ಲೋ ರವಿ, ಹಣ್ಣನ್ನು ಕೊಯ್ದು ಕೊಡೋ, ನನಗೆ ತುಂಬಾ ಆಸೆಯಾಗಿದೆ ಎಂದಳು. ನಾನು ಅವಳ ಮೆತ್ತನೆಯ ಬಂಡೆಯನ್ನು ಹಿಡಿದು ಮೇಲೆತ್ತಿದೆ. ಆಗ ರೂಪ ಸುಲಭದಲ್ಲಿ 4-5 ಹಣ್ಣನ್ನು ಕೊಯ್ದು ಕೆಳಗೆ ಹಾಕಿದಳು. ನಂತರ ನಾನು ಅವಳನ್ನು ಇಳಿಸುವಾಗ ಅವಳ ಪರ್ವತ ನನ್ನ ಮುಖ ಎದೆಗೆ ಉಜ್ಜಿತು. ಅವಳು ನನ್ನ ನೋಡಿ ಮುಗುಲ್ನಕ್ಕು ನಂತರ ಕೆಳಗೆ ಬಿದ್ದಿದ್ದ ಹಣ್ಣನ್ನು ಆಯ್ದುಕೊಳ್ಳಲು ಬಗ್ಗಿದಳು. ಹಾಗೆ ಬಗ್ಗಿದಾಗ ಅವಳ ದಾವಣಿಯ ಸೆರಗು ಕೆಳಕ್ಕೆ ಬಿತ್ತು. ಆಗ ಅವಳ ಬಂಧಿಸಲ್ಪಟ್ಟ ಎರಡು ಪರ್ವತಗಳು ಕಾಣತೊಡಗಿದವು. ಆದರೆ ಇದರ ಪರಿವೇ ಇಲ್ಲದೆ ಅವಳು ಹಣ್ಣನ್ನು ನೀರಿನಲ್ಲಿ ತೊಳೆದು ನನಗೊಂದು ಕೊಟ್ಟು ತಾನೂ ನನ್ನ ಎದುರಿಗೆ ಕುಳಿತು ತಿನ್ನತೊಡಗಿದಳು. ನಾನು ಅವಳ ಅರ್ಧ ಕಾಣುತ್ತಿದ್ದ ಅವಳ ಪರ್ವತವನ್ನು ನೋಡುತ್ತಾ ತಿನ್ನತೊಡಗಿದೆ. ಸ್ವಲ್ಪ ಸಮಯದ ನಂತರ ನನ್ನ ಕಣ್ಣು ಅವಳ ಪರ್ವತಗಳ ಮೇಲೆ ಇದ್ದದ್ದು ಗಮನಿಸಿ ಸೆರಗನ್ನು ಸರಿ ಮಾಡಿಕೊಂಡು ನನಗೆ, ನೀನು ನಗರಕ್ಕೆ ಹೋಗಿ ತುಂಬಾ ಪೋಲಿಯಾಗಿದ್ದೀಯಾ, ಅಲ್ಲಿ ನಿನಗೆ ಗರ್ಲ್ ಫ್ರೆಂಡ್ ಯಾರಾದರೂ ಇದ್ದಾರಾ ಎಂದು ಕೇಳಿದಾಗ ನಾನು ಇಲ್ಲ, ನಾನು ನೈಜವಾಗಿ ಹುಡುಗಿಯರ ಹಣ್ಣನ್ನು ನೋಡಿದ್ದು ಮುಟ್ಟಿದ್ದು ಅಂದರೆ ನಿನ್ನದೇ ಮೊದಲು ಎಂದೆ. ಅವಳು ನೀನು ಅತ್ತೆ ಮಗ ಎಂದು ಕೀಟಲೆ ಮಾಡಲು ನಿನಗೆ ಪರ್ವತ ತೋರಿಸಿದ್ದು ಹಾಗೂ ನಿನ್ನಿಂದ ಮುಟ್ಟಿಸಿಕೊಂಡಿದ್ದು ಎಂದಳು. ನಂತರ ಅವಳು ನಾವು ನದಿಯ ಆ ದಂಡೆಗೆ ಹೋಗೋಣ, ಅಲ್ಲಿ ಮರಗಿಡಗಳು ತುಂಬಾ ಚೆನ್ನಾಗಿದೆ ಎಂದಳು. ನಾವಿಬ್ಬರು ಆ ನದಿ ದಾಟಿ ಹೋಗುವಾಗ ಬಟ್ಟೆ ಒದ್ದೆ ಯಾಗಬಾರದೆಂದು ನಾನು ನನ್ನ ಪ್ಯಾಂಟನ್ನು ಬಿಚ್ಚಿದೆ. ಅವಳು ಲಂಗವನ್ನು ಮೇಲೆತ್ತಿ ಹಿಡಿದುಕೊಂಡಳು. ನಡು ಮಧ್ಯೆ ನದಿಯಲ್ಲಿ ನೀರು ಮೊಣಕಾಲು ಮಟ್ಟಕ್ಕಿಂತ ಜಾಸ್ತಿ ಇದ್ದುದರಿಂದ ರೂಪಾ ಲಂಗವನ್ನು ಇನ್ನೂ ಮೇಲೆತ್ತಿದಾಗ ಅವಳ ಬಿಳಿ ಕಾಲು ಹಾಗೂ ಅವಳ ಅವು ಕಾಣಿಸಿ ನನ್ನ ಅದು ಗಡುಸಾಗಿ ಎದ್ದು ಕಾಣತೊಡಗಿತು. ಅದನ್ನು ನೋಡಿ ರೂಪಾ ನಗತೊಡಗಿದಳು. ನಂತರ ಆ ದಂಡೆಗೆ ಹೋಗಿ ಅವಳು ಲಂಗವನ್ನು ಕೆಳಗಿಳಿಸಿ, ನಾವು ಚಿಕ್ಕಂದಿನಲ್ಲಿ ಇಲ್ಲಿ ಬಂದು ಪೋಲಿ ಆಟ ನೆನಪಿದೆಯಾ ಎಂದಳು. ನಾನು ಓ, ಅದನ್ನು ಮರೆಯೋಕಾಗುತ್ತಾ, ನಾವಿಬ್ಬರು ನನ್ನದು ನಿನಗೆ ನಿನ್ನದು ನನಗೆ ತೋರಿಸಿದ್ದು, ನಾವು ಒಬ್ಬರನೊಬ್ಬರನ್ನು ಅಪ್ಪಿಕೊಂಡು ಮುತ್ತು ಕೊಟ್ಟಿದ್ದು ಎಂದು ಹೇಳಿ ಪುನಃ ನಾವ್ಯಾಕೆ ಅದೇ ಆಟವನ್ನು ಈಗ ಆಡೋನ್ವಾ ಎಂದೆ. ಅವಳು ಪೋಲಿ ತುಂಬಾ ಕೆಟ್ಟು ಹೋಗಿದ್ದೀಯಾ ಎಂದು ನನ್ನ ಬೆನ್ನಿಗೆ ಗುದ್ದಿದಳು. ನಾನು ಇಲ್ಲಿ ಯಾರು ಬರುವುದಿಲ್ಲ, ಬೇಗ ಆಟವನ್ನು ಆಡಿ ಮನೆಗೆ ಹೋಗೋಣ ಎನ್ನುತ್ತ ಅವಳ ದಾವಣಿಯನ್ನು ತೆಗೆದೆ. ಅವಳು ಹೆಚ್ಚು ಪ್ರತಿರೋಧ ತೋರದೆ ತನ್ನ ಕುಪ್ಪಸ ಮತ್ತು ಅದನ್ನು ತೆಗೆದಳು. ನಾನು ನನ್ನ ಅಂಗಿ ಬನಿಯನ್ ತೆಗೆದೆ. ಅವಳು ತನ್ನ ಬಟ್ಟೆಗಳನ್ನು ತೆಗೆದಳು. ಈಗ ನಾವಿಬ್ಬರು ನೀರ ವಸ್ತ್ರದಲ್ಲಿ ನಾನು ಅವಳ ಬಿಳಿ ಹಣ್ಣು ಹಾಗೂ ಅದರಲ್ಲಿದ್ದ ಕಪ್ಪು ದ್ರಾಕ್ಷಿ ನೋಡುತ್ತಿದ್ದೆ. ಅವಳು ಅದನ್ನು ಬೆರಗಾಗಿ ನೋಡುತ್ತಿದ್ದಳು. ನಂತರ ಅವಳು ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ನಾನು ಅವಳ ಹಣ್ಣು ಮತ್ತು ಬಂಡೆಗಳನ್ನೆಲ್ಲ ಕೈಯಿಂದ ಗಟ್ಟಿಯಾಗಿ ಮಸಾಜ್ ಮಾಡತೊಡಗಿ. ಅವಳು ಉದ್ರೇಕದಿಂದ ಅಹೂ ಎನ್ನುತ್ತಾ ನನ್ನ ಬೆನ್ನು ಮೆಸೇಜ್ ಮಾಡುತ್ತಿದ್ದಳು. ನಂತರ ನಾನು ನನ್ನ ಅದನ್ನು ಹಿಡಿದು ಅವಳ ಬಾಗಿಲಲ್ಲಿ ಇಟ್ಟು ಜಿಡಿಯಲಾರಂಭಿಸಿದೆ. ಆಗ ಅವಳು ಎಚ್ಚೆತ್ತು, ಲೋ ರವಿ ಬೇಡ ಕಣೋ, ಏನಾದರೂ ಹೆಚ್ಚು ಕಡಿಮೆಯಾಗಿ ನಾನು ಮದುವೆಗೆ ಮುಂಚೆ ಬಸುರಿಯಾದರೆ ಸುಮ್ಮನೆ ರಂಪಾಟ ಎನ್ನುತ್ತಾ ದೂರ ಸರಿದಳು. ನಾನು ಏನೂ ಆಗೋಲ್ಲ, ಬಾ ಒಂದೇ ಒಂದು ಸಲ ಮಾಡೋಣ ಎಂದೆ. ಅವಳು ನನಗೆ ಭಯವಾಗುತ್ತೆ, ನನ್ನ ಗೆಳತಿ ಕೆಂಚಿ ಇದೇ ರೀತಿ ಮದುವೆಗೆ ಮುಂಚೆ ಅವಳ ಮಾವನ ಮಗನಿಂದ ಮಾಡಿಸಿಕೊಂಡು ತುಂಬಾ ಗಲಾಟೆಯಾಯಿತು ಎಂದಳು. ನನಗೆ ಬೇಜಾರಾಗಿ ಸುಮ್ಮನೆ ಕುಳಿತೆ. ಆಗ ರೂಪ ಹತ್ತಿರ ಬಂದು ನೋಡು, ಸಾಯ ಕಾಲ ಪಕ್ಕದ ನಗರಕ್ಕೆ ಹೋಗಿ ಅಲ್ಲಿಯ ಮೆಡಿಕಲ್ ಶಾಪ್ನಲ್ಲಿ ಅದನ್ನು ತೆಗೆದುಕೊಂಡು ಬಾ, ನಾವು ಭಯವಿಲ್ಲದೆ ಆಟವಾಡೋಣ ಎಂದಳು. ನಾನು ಆನಂದದಿಂದ ಅವಳನ್ನು ತಬ್ಬಿಕೊಂಡು, ಏ ಎಂಥ ತಲೆಯೇ ನಿನ್ನದು, ನನಗೆ ಇದು ಹೊಳೆಯಲೇ ಇಲ್ಲ ಕಣೇಯ, ಕೆನೆ ಕಚ್ಚಿದೆ. ಅವಳು, ಸಾಕು ಸಾಕು ನಿನ್ನ ಆಟ. ಅವನು ಮಾವನ ಬೈಕನ್ನು ತೆಗೆದುಕೊಂಡು ಮೆಡಿಕಲ್ ಶಾಪಿಗೆ ಹೋಗಿ ಅದನ್ನು ತೆಗೆದುಕೊಂಡು ತನ್ನ ಮಾವನ ತೋಟಕ್ಕೆ 10 ನಿಮಿಷದಲ್ಲಿ ಬಂದನು. ಅವಳ ಹತ್ತಿರ ಹೋಗಿ ಅದನ್ನು ನಾನು ತಂದಿದ್ದೇನೆ ಬಾ ಎಂದು ಕರೆದನು. ಬಾ ಆ ಕಡೆ ದಂಡೆಯ ಮೇಲೆ ಹೋಗೋಣ ಎಂದು ಇಬ್ಬರು ಹೋದರು. ಇಬ್ಬರು ಬಟ್ಟೆಗಳನ್ನೆಲ್ಲ ಬಿಚ್ಚಿದರು. ನಂತರ ತನಗೆ ತಡೆಯೋಕಾಗ್ತಿಲ್ಲ, ಬೇಗ ಮಾಡಿ ಬಿಡು ಎನ್ನುತ್ತಾ ತನ್ನ ಅದನ್ನು ಎತ್ತಿದಳು ರೂಪ. ಆಗ ಹತ್ತಿರ ಬಂದು ನನ್ನ ಪ್ಯಾಂಟನ್ನು ಕೆಳಗಿಳಿಸಿ ನನ್ನ ಅದನ್ನು ಸವರುತ್ತಾ, ರೂಪ ಬೇಗ ಮಾಡು, ಯಾರಾದರೂ ಬರುತ್ತಾರೋ ಎಂದು ಆ ಕಡೆ ನೋಡುತ್ತಿರುತ್ತೇನೆ. ನಾನು ಅವಳನ್ನು ಮಂಚದ ಮೇಲೆ ಹಾಕಿ ನಾನು ನಾಲಗೆ ಹಾಕಿ ಅವಳು ಉದ್ರೇಕದಿಂದ ಜೋರಾಗಿ ಹಾ ಹೋ. ಆಗ ರೂಪ ಆಟ ಚೆನ್ನಾಗಿದೆ ಕಣೋ ಎಂದಳು. ನಮ್ಮಿಬ್ಬರ ಎಲ್ಲಾ ಆಟಗಳನ್ನು ಮುಗಿಸಿಕೊಂಡು ಬಟ್ಟೆ ಸರಿ ಮಾಡಿಕೊಂಡು ಒಬ್ಬರಿಗೊಬ್ಬರು ಮುತ್ತಿಕ್ಕಿಕೊಂಡೆವು. ಮನೆಗೆ ಹೋಗೋಣ ಎನ್ನುತ್ತಾ ಅವಳು ನಾನು ಬಟ್ಟೆಯನ್ನು ಧರಿಸಿ ಮನೆಯತ್ತ ನಡೆದೆವು. ನಾವಿಬ್ಬರೂ ಮನೆಗೆ ಬಂದು ಊಟ ಮಾಡಿದೆವು. ಎಂದಿನಂತೆ ಎಲ್ಲರೂ ನಗುತ್ತಾ ಸಂತೋಷದಿಂದ ಮನೆಯಲ್ಲಿ ಏನು ನಡೆದೇ ಇಲ್ಲ ಅನ್ನೋ ಥರ ಗೊತ್ತಿಲ್ಲದ ಹಾಗೆ ಮಲಗಿದೆ. ಈ ಸ್ಟೋರಿಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ಹೊಸ ಸ್ಟೋರಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್.